ಎಲ್ಲರಿಗೂ ಸ್ವಾಗತ. ಇದು ನಮ್ಮ ಆಳವಾದ ಅಧ್ಯಯನ ಕಾರ್ಯಕ್ರಮ. ಇವತ್ತು ನಾವು ಬೈಬಲ್ನ ಒಂದು ವಚನ, ಅಂದ್ರೆ ಕೀರ್ತನೆ 4.8 ಮತ್ತೆ ಅದರ ಜೊತೆಗೆ ಒಂದು ಹಳೆಯ ವಾಚ್ ಟವರ್ ರೀಪ್ರಿಂಟ್ ವ್ಯಾಖ್ಯಾನವನ್ನ, ಸಂಖ್ಯೆ 1054.1, ಇದನ್ನ ಒಟ್ಟಿಗೆ ಸೇರಿಸಿ ನೋಡ್ತಾ ಇದೀವಿ. ನಮ್ಮ ಉದ್ದೇಶ ಏನಂದ್ರೆ, ಈ ಪಠ್ಯಗಳಲ್ಲಿ ಬರುವ ಶಾಂತಿ, ಭದ್ರತೆ, ಆಮೇಲೆ ನಂಬಿಕೆ, ನಮ್ರತೆ ಮತ್ತೆ ನಮ್ಮ ರಕ್ಷಣೆ, ಇವುಗಳ ನಡುವೆ ಹೇಗೆ ಸಂಬಂಧ ಇದೆ ಅಂತ ಸ್ವಲ್ಪ ಆಳವಾಗಿ ತಿಳಿಯೋದು. ಸರಿ, ಮೊದಲು ಆ ಕೀರ್ತನೆಯನ್ನೇ ನೋಡೋಣ. ಅಧ್ಯಾಯ 4, ವಚನ 8. ನಾನು ಸಮಾಧಾನದಿಂದ ಮಲಗುಕೊಳ್ಳುವೆನು, ನಿದ್ರಿಸುವೆನು. ಕರ್ತನೆ, ನೀನೊಬ್ಬನೇ ನನ್ನನ್ನು ಭದ್ರತೆಯಿಂದ ವಾಸಿಸುವಂತೆ ಮಾಡುವಿ. ಆಹಾ, ಎಂಥ ಅದ್ಭುತವಾದ ಮಾತು! ದೇವರ ಮೇಲೆ ಭರವಸೆ ಇದ್ರೆ ಆ ಒಂದು ನೆಮ್ಮದಿಯ ನಿದ್ದೆ ಬರುತ್ತೆ ಅನ್ನೋ ಭಾವನೆ ಅಲ್ವಾ?
ಹೌದು, ಖಂಡಿತ. ಆ ಮೂಲ ಭಾವನೆ ತುಂಬಾ ಸ್ಪಷ್ಟವಾಗಿದೆ, ಆ ಭದ್ರತೆಯ ಅನಿಸಿಕೆ.
ಈ ಒಂದು ಸರಳ ವಾಕ್ಯದಲ್ಲೇ ಆಳವಾದ ಶಾಂತಿ ಇದೆ. ಆದ್ರೆ ಆ ರೀಪ್ರಿಂಟ್ ವ್ಯಾಖ್ಯಾನ, ಅದು ಇದನ್ನ ಹೇಗೆ ವಿಸ್ತರಿಸುತ್ತೆ ಅಥವಾ ಬೇರೆ ಆಯಾಮ ಕೊಡುತ್ತಾ?
ಸ್ವಲ್ಪ ಮುಂದುವರಿಸುತ್ತೆ. ಅಂದ್ರೆ ನಮ್ಮ ಚಿಂತೆಗಳನ್ನೆಲ್ಲ ದೇವರ ಮೇಲೆ ಹಾಕಿ ಅಂತ ಅದು ಆಹ್ವಾನ ಕೊಡುತ್ತೆ. ಕಾರಣ ಯಾಕಂದ್ರೆ ಆತ ನಮ್ಮ ಬಗ್ಗೆ ಕಾಳಜಿ ತಗೋತಾನೆ ಅಂತ. ಇದು ಕೀರ್ತನೆಯಲ್ಲಿರೋ ಆ ಭರವಸೆಯನ್ನೇ ಪ್ರತಿಧ್ವನಿಸುತ್ತೆ.
ಸರಿ.
ಆದರೆ ಇಲ್ಲಿ ಒಂದು ಮುಖ್ಯವಾದ ವಿಷಯ ಇದೆ ನೋಡಿ. ಆ ವ್ಯಾಖ್ಯಾನ ಬರೀ ಚಿಂತೆ ಬಿಡೋದು ಅಷ್ಟೇ ಹೇಳಲ್ಲ. ಬದಲಿಗೆ ನಾವು ಈಗ ಅನುಭವಿಸ್ತಿರೋ ಕಷ್ಟಗಳ ಮಧ್ಯದಲ್ಲೂ ಮುಂದೆ ಒಂದು ದೊಡ್ಡ ಪ್ರತಿಫಲ ಇದೆ ಅನ್ನೋ ಭರವಸೆ ಕೊಡುತ್ತೆ. ಅದನ್ನ ಮಹಿಮೆಯ ಕಿರೀಟ ಅಂತ ಕರೆಯಲಾಗತ್ತೆ, ಆ ಅಂತಿಮವಾದ ದೈವಿಕ ಗೌರವ.
ಓ, ಹಾಗೆ.
ಆದರೆ ಈ ಬಹುಮಾನ ಸುಮ್ಮನೆ ಸಿಗಲ್ಲ. ಅದಕ್ಕೆ ನಾವು ಸ್ಥಿರಚಿತ್ತದಿಂದ, ನಮ್ರತೆಯಿಂದ ನಮ್ಮ ರಕ್ಷಣೆಯನ್ನ ಸಾಧಿಸಲು ಪ್ರಯತ್ನ ಪಡಬೇಕು ಅಂತ ಅದು ಹೇಳುತ್ತೆ.
ರಕ್ಷಣೆಯನ್ನು ಸಾಧಿಸಲು, ಇದು ಸ್ವಲ್ಪ ಕುತೂಹಲಕಾರಿ ಶಬ್ದ.
ಹೌದು, ಅದಕ್ಕೆ ಕೆಲವು ದಾರಿಗಳನ್ನು ವ್ಯಾಖ್ಯಾನ ಹೇಳುತ್ತೆ. ನಮ್ರತೆ ಇರಬೇಕು, ಸ್ಥಿರವಾಗಿ ನಿಲ್ಬೇಕು, ಮತ್ತೆ ಸ್ವಲ್ಪ ಭಯಭಕ್ತಿಯಿಂದ ನಮ್ಮ ರಕ್ಷಣೆಗಾಗಿ ಕೆಲಸ ಮಾಡಬೇಕು. ಆದರೆ ಇದೆಲ್ಲದಕ್ಕೂ ಮೊದಲು ಬೇಕಾಗಿರೋದೇನು ಗೊತ್ತಾ? ಕ್ರಿಸ್ತನ ರಕ್ತದಿಂದ ನಮ್ಗೆ ವಿಮೋಚನೆ ಸಿಕ್ಕಿದೆ ಅನ್ನೋ ಅರಿವು.
ಮತ್ತೆ ನಂಬಿಕೆ ಮೂಲಕ ಆ ರಕ್ಷಣೆಯ ದಾರಿಯಲ್ಲಿ ನಡೆಯೋ ಅವಕಾಶ ನಮಗೆ ಇದೆ ಅನ್ನೋ ತಿಳುವಳಿಕೆ.
ಇದು ನಿಜಕ್ಕೂ ಸ್ವಾರಸ್ಯಕರವಾಗಿದೆ. ರಕ್ಷಣೆಯನ್ನು ಸಾಧಿಸುವುದು ಅಂದ್ರೆ ಒಮ್ಮೆ ನಂಬಿಕೆ ಇಟ್ಟ ಮೇಲೆ ಆಯ್ತು, ಮುಗೀತು ಅಂತ ಅಲ್ಲ ಅಲ್ವಾ? ಇದ್ರಲ್ಲೇ ನಮ್ಮ ಪಾತ್ರ ಇದೆ, ಒಂದು ಸಕ್ರಿಯವಾದ ಪಾತ್ರ. ಸರಿನಾ?
ಖಂಡಿತವಾಗಿಯೂ. ವಿಮೋಚನೆ ಅನ್ನೋದು ಮೊದಲ ಹೆಜ್ಜೆ, ಅದಾದ್ಮೇಲೆ ನಿರಂತರ ಪ್ರಯತ್ನ ಬೇಕು ಅಂತ ಇದು ಸ್ಪಷ್ಟವಾಗಿ ಹೇಳುತ್ತೆ. ಇಲ್ಲಿ ಇನ್ನೊಂದು ಮುಖ್ಯವಾದ ಅಂಶ ಇದೆ. ದೇವರು ಅಹಂಕಾರಿಗಳನ್ನ ವಿರೋಧಿಸ್ತಾನೆ, ಆದ್ರೆ ದೀನರಿಗೆ ಅಂದ್ರೆ ನಮ್ರತೆಯಿಂದ ಇರೋರಿಗೆ ಮಾತ್ರ ತನ್ನ ಕೃಪೆ ತೋರಿಸ್ತಾನೆ ಅಂತ ವ್ಯಾಖ್ಯಾನ ಒತ್ತಿ ಹೇಳುತ್ತೆ. ಅಷ್ಟೇ ಅಲ್ಲ, ಅಹಂಕಾರಿಗಳು ಒಂದ್ರೀತಿ ದೇವರನ್ನೇ ವಿರೋಧಿಸಿದ ಹಾಗೆ ಅಂತಾನೂ ಹೇಳುತ್ತೆ.
ಹೌದು.
ಹಾಗಾಗಿ ನಮ್ರತೆ ಅನ್ನೋದು ಕೇವಲ ಒಂದು ಒಳ್ಳೆ ಗುಣ ಅಲ್ಲ, ಅದು ದೇವರ ಕೃಪೆ ಪಡೆಯೋಕೆ ಬೇಕೇ ಬೇಕಾದ ಸ್ಥಿತಿ.
ಕೆಲವೊಮ್ಮೆ ಈ ರಕ್ಷಣೆಯನ್ನು ಸಾಧಿಸುವುದು ಅಂದ್ರೆ ನಮ್ಮ ಸ್ವಂತ ಪ್ರಯತ್ನದಿಂದಲೇ ಮೋಕ್ಷ ಪಡಿಬೇಕು ಅನ್ನೋ ತಪ್ಪು ತಿಳುವಳಿಕೆ ಬರೋ ಸಾಧ್ಯತೆ ಇದೆಯಾ? ಆ ವ್ಯಾಖ್ಯಾನ ಇದನ್ನ ಹೇಗ್ ನಿಭಾಯಿಸುತ್ತೆ?
ಹಾ, ಅದು ಒಂದು ಒಳ್ಳೆ ಪ್ರಶ್ನೆ. ಸಾಮಾನ್ಯವಾದ ತಪ್ಪು ತಿಳುವಳಿಕೆ ಅದು. ಆದರೆ ವ್ಯಾಖ್ಯಾನ ಸ್ಪಷ್ಟಪಡಿಸುತ್ತೆ, ಇದು ನಮ್ಮ ಸ್ವಂತ ಶಕ್ತಿಯಿಂದ ಗಳಿಸೋದಲ್ಲ, ಇದು ಈಗಾಗಲೇ ಕ್ರಿಸ್ತನ ಮೂಲಕ ನಮಗೆ ಸಿಕ್ಕಿರೋ ಆ ವಿಮೋಚನೆಯ ಆಧಾರದ ಮೇಲೆ ನಿಂತಿರೋದು. ಅದಾದ್ಮೇಲೆ ನಮ್ಮ ನಡವಳಿಕೆ, ನಮ್ಮ ಪ್ರತಿದಿನದ ಆಯ್ಕೆಗಳು ಮತ್ತೆ ದೇವರ ಚಿತ್ತಕ್ಕೆ ನಮ್ಮನ್ನು ಒಪ್ಪಿಸ್ಕೊಡೋ ಆ ನಿರಂತರ ಪ್ರಯತ್ನ ಇದೆಯಲ್ಲ, ಅದು ಸಾಧಿಸುವುದು. ಆ ಭಯದಿಂದ ನಡುಗುತ್ತಾ ಅನ್ನೋ ಮಾತಿದೆಯಲ್ಲ, ಅದು ಯಾವಾಗಲೂ ಹೆದರುಕೊಂಡು ಬದುಕಬೇಕು ಅಂತಲ್ಲ. ಬದಲಿಗೆ ನಮ್ಮ ರಕ್ಷಣೆಯನ್ನ ಹಗುರವಾಗಿ ತಗೋಬಾರ್ದು, ಅದಕ್ಕೆ ತಕ್ಕ ಗಂಭೀರತೆ, ಗೌರವ ಕೊಡಬೇಕು ಅನ್ನೋದನ್ನ ಅದು ಸೂಚಿಸುತ್ತೆ.
ಸರಿ, ಹಾಗಾದ್ರೆ ಕೀರ್ತನೆಗಾರನ ಆ ರಾತ್ರಿಯ ಶಾಂತಿ ಮತ್ತು ವ್ಯಾಖ್ಯಾನ ಹೇಳೋ ಈ ರಕ್ಷಣೆಯನ್ನ ಸಾಧಿಸೋ ಸಕ್ರಿಯ ಪ್ರಯತ್ನ, ಇವೆರಡರ ಮಧ್ಯೆ ಒಂದು ನೇರವಾದ ಸಂಬಂಧ ಇದೆ ಅಂತ ಆಯ್ತು. ಅಂದ್ರೆ ಬರೀ ನಂಬಿಕೆ ಇಟ್ಟು ಸುಮ್ಮನೆ ಇರೋದಲ್ಲ, ಬದಲಿಗೆ ನಮ್ರತೆಯಿಂದ ಸತತವಾಗಿ ಪ್ರಯತ್ನ ಮಾಡ್ತಾ ಇರೋದು ಕೂಡ ಶಾಂತಿಗೆ ಮುಖ್ಯ ಅಂತ ಇದು ತೋರಿಸ್ಕೊಡುತ್ತೆ. ಕಷ್ಟಗಳ ಮಧ್ಯೆಯೂ ಆಂತರಿಕ ಶಾಂತಿ ಕಂಡುಕೊಳ್ಳೋಕೆ ಇದೊಂದು ದಾರಿ ಇದ್ದಾಗೆ.
ಖಂಡಿತ.
ಹಾಗಿದ್ರೆ ಒಟ್ಟಾರೆಯಾಗಿ ಈ ಕೀರ್ತನೆ ಮತ್ತು ವ್ಯಾಖ್ಯಾನದಿಂದ ನಮ್ಗೆ ಸಿಗುವ ಮುಖ್ಯ ಪಾಠ ಏನು? ನಿಜವಾದ ನೆಮ್ಮದಿ ಅನ್ನೋದು ದೇವರಲ್ಲಿ ಭರವಸೆ ಇಡೋದ್ರಿಂದ ಬರುತ್ತೆ. ಅದು ಕೀರ್ತನೆ 4.8 ಹೇಳುತ್ತೆ. ಆದ್ರೆ ಆ ಭರವಸೆ ಸುಮ್ಮನೆ ಕೂರುವಂಥದ್ದಲ್ಲ, ಅದು ಆಳವಾದ ನಮ್ರತೆ, ಸಕ್ರಿಯವಾದ ನಂಬಿಕೆ ಮತ್ತೆ ಕಷ್ಟಗಳನ್ನ ಸಹಿಸ್ಕೊಳ್ಳೋ ಮನೋಭಾವದ ಜೊತೆ ಬೆಸ್ಕೊಂಡಿದೆ. ಇದೆಲ್ಲವೂ ಕೊನೆಗೆ ಆ ಮಹಿಮೆಯ ಕಿರೀಟ ಅನ್ನೋ ಪ್ರತಿಫಲದ ಕಡೆಗೆ ನಮ್ಮನ್ನ ನಡೆಸುತ್ತೆ ಅಂತ ವ್ಯಾಖ್ಯಾನ ಸ್ಪಷ್ಟಪಡಿಸುತ್ತೆ ಅಲ್ವಾ?
ಹೌದು, ನೀವು ಹೇಳಿದ್ದು ತುಂಬಾ ಸರಿ. ಇದನ್ನ ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ನಮ್ಮ ವೈಯಕ್ತಿಕ ಶಾಂತಿ, ನಮ್ಮ ಸುರಕ್ಷತೆಯ ಭಾವನೆ, ಇದೆಲ್ಲ ನೇರವಾಗಿ ನಾವು ದೇವರ ಜೊತೆ ಇಟ್ಕೊಂಡಿರೋ ಸಂಬಂಧದ ಮೇಲೆ ನಿಂತಿದೆ ಅಂತ ಈ ಮೂಲಗಳು ಹೇಳ್ತವೆ.
ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ವಿಷಯ ಅಂದ್ರೆ ಅಹಂಕಾರಕ್ಕೆ ಜಾಗ ಇಲ್ಲ. ನಮ್ರತೆಗೆ ಅತಿ ಹೆಚ್ಚು ಪ್ರಾಧಾನ್ಯತೆ ಇದೆ. ದೇವರ ಜೊತೆಗಿನ ನಮ್ಮ ಸಂಬಂಧದಲ್ಲಿ, ನಮ್ಮ ಆಧ್ಯಾತ್ಮಿಕ ಪಯಣದಲ್ಲಿ ನಮ್ರತೆಯೇ ಕೇಂದ್ರಬಿಂದು.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ. ಈ ರಕ್ಷಣೆಯನ್ನ ಸಾಧಿಸುವ ಕಲ್ಪನೆಯ ಮೇಲೆ ಗಮನ ಇಟ್ಕೊಂಡ್ರೆ, ಕೇವಲ ನಮ್ಮ ಚಿಂತೆಗಳನ್ನ ಬದಿಗಿಡೋದನ್ನ ಮೀರಿ ನಮ್ಮ ದೈನಂದಿನ ಜೀವನದಲ್ಲಿ, ಅದರಲ್ಲೂ ಕಷ್ಟದ ಸಂದರ್ಭಗಳು ಬಂದಾಗ ಆ ಸಕ್ರಿಯವಾದ ನಮ್ರತೆಯಿಂದ ಕೂಡಿದ ನಂಬಿಕೆ ನಿಜವಾಗಿ ಹೇಗಿರುತ್ತೆ, ಅದರ ಪ್ರಾಯೋಗಿಕ ರೂಪ ಹೇಗಿರ್ಬೋದು, ಅದನ್ನ ಹೇಗೆ ಬದುಕ್ಬೋದು?